ಕರ್ನಾಟಕದ ಏಳು ಕೋಟಿ ಜನತೆಗೆ ನಾನು ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಜೊತೆಗೆ ವಿಜಯಪುರ ಜಿಲ್ಲೆಯ ಎಲ್ಲ ನಾಗರಿಕರಿಗೂ, ನನ್ನ ಕ್ಷೇತ್ರದ ನಾಗಠಾಣ ಮೀಸಲು ಮತ್ತು ಕ್ಷೇತ್ರದ ಎಲ್ಲ ಮತದಾರ ಬಾಂಧವರಿಗೂ ಮತ್ತು ಅವರ ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ನನ್ನ ನಮನಗಳನ್ನು, ನಮಸ್ಕಾರಗಳನ್ನು ಹೇಳಿ, ಅವರ ಬಾಳಿನಲ್ಲಿ ಬೆಳಕು ಬರಲಿ. ಬಹುಶಃ ದೀಪವನ್ನು ಹಚ್ಚುವಂಥ ಹಬ್ಬ ದೀಪಾವಳಿ. ದೀಪಾವಳಿ ಅಂದರೆ ಅಂಧಕಾರವನ್ನು ದೀಪ ದೀಪದಿಂದ ಓಡಿಸಿ ಅವರ ಬಾಳು ಭವ್ಯವಾಗಿ ಬೆಳಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಧರಣಿ ಅನಿರ್ದಿಷ್ಟಾವಧಿಯ ಧರಣಿ ಇಂದು ನಾಲ್ಕನೇ ದಿನಕ್ಕೆ ಪಾದಾರ್ಪಣೆಗೊಂಡು ಮುಂದುವರಿತಾ ಇದೆ. ಈ ಒಂದು ಈ ಧರಣಿಗೆ ಈ ಒಂದು ಧರಣಿ ಸತ್ಯಾಗ್ರಹಕ್ಕೆ ನಮ್ಮ ವಿಜಯಪುರ ಜಿಲ್ಲೆಯ ವಿಜಯಪುರ ಜಿಲ್ಲೆಯ
ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ. ಬಡವರ ಜೊತೆ, ಬಡವರ ಜೊತೆ ಚೆಲ್ಲಾಟವಾಡುವ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ಬಡವರನ್ನು ಬೀದಿಗೆಳೆದ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ ಧಿಕ್ಕಾರ.
ನಾವು ರೈಟ್ ಟು ಇನ್ಫಾರ್ಮೇಷನ್ದಾಗ ಸಾಕಷ್ಟು ಅರ್ಜಿಗಳನ್ನು ನೋಡ್ತಾ ಇದ್ದೀವಿ. ಸಾಕಷ್ಟು ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಜನರು ನಮ್ಗೆ ಅರ್ಜಿಯನ್ನು ಬರೆದು ಕೊಡು ಬರೆದು ಕೊಟ್ಟಿರ್ತಕ್ಕಂಥದ್ದು ಸಾಕಷ್ಟು ಅದಾವ. ಅದು ಒಂದು ಯಾಕೆ ಜಾರಿಗೆ ಬರ್ತಾ ಇಲ್ಲ, ಯಾಕೆ ಇದು ಪೆಂಡಿಂಗ್ ಉಳಿತಾವ ಅಂತಂದ್ರೆ, ಇದು ಒಂದು ಸ್ವಲ್ಪ ಆಫೀಸರ್ಸ್ ಅಡ್ಜಸ್ಟ್ಮೆಂಟ್ ಅಂತಾರಲ್ಲ, ಆ ಥರ. ಇಲ್ಲಿ ಆಫೀಸರ್ಸ್ ಅಡ್ಜಸ್ಟ್ಮೆಂಟನ್ನು ನಾವು ನೋಡ್ಕೊಂತ ಕುಂತ್ರೆ ನಾವು ಇದ್ದಿದ್ದೆಲ್ಲ ಕಳ್ಕೊತೀವಿ. ಯಾಕೆ ಈ ಹೋರಾಟಗಳನ್ನು ನಾವು ಭಾಳ ಪ್ರಬಲವಾಗಿ ಮಾಡಬೇಕು, ಯಾಕೆ ಈ ಹೋರಾಟಗಳನ್ನು ನಮ್ಮ ನ್ಯಾಯ ಸಿಗೋ ತನಕ ಹೋರಾಟ ಮಾಡ್ಬೇಕಂತಂದ್ರೆ, ಸುಮ್ಮನೆ ಓಟ್ ಹಾಕೊಂಡು ಆರಿಸ್ಕೊಂಡು ಏನು ಕೂತಿರ್ತಾರಲ್ಲ, ಅವ್ರು ಹೋಗಿ ಮುಟ್ಟುತನೂ ಈ ಹೋರಾಟನ ಮಾಡಬೇಕು. ತಮ್ಮಲ್ಲಿ ಊರಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆಗೆ ಮತ್ತು ಶಾಸಕರೇ ಬಗೆಹರಿಸಲಿಲ್ಲ ಅಂದ್ರೆ ಮತ್ತು ಬೇರೆ ಊರನ್ನು ಬೇರೆ ಹಳ್ಳಿಯನ್ನು ಏನು ಬಗೆಹರಿಸ್ತೀರಿ ನೀವು? ಹಾ, ನೀವು ಒಂದು ನನ್ನ ಮನವಿ ಅಂತಾರ ತಿಳ್ಕೊಡ್ರಿ ಅಥವಾ ಆರ್ಡರ್ ಅಂತಾರ ತಿಳ್ಕೊಡ್ರಿ, ಏನಾರ ತಿಳ್ಕೊಡ್ರಿ ಇಲ್ಲಿ ಅಂತ ಇಲ್ಲಿ ಕುಂದಿರ್ತಕ್ಕಂಥ ಎಲ್ಲ ನನ್ನ ಸ್ಟ್ರೈಕಿಗೆ ಕೂತಿರ್ತಂಥ ಮತ್ತು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥವ್ರು. ಇದನ್ನ ಸಮಸ್ಯೆ ಬಗೆಹರಿಸಲಾರ ಶಾಸಕ ಅಂತಂದ್ರೆ ಸಾಕಷ್ಟು ರಸ್ತೆಗಳು, ಸಾಕಷ್ಟು ಅನಾನುಕೂಲತೆಗಳು, ಸಾಕಷ್ಟು ಒಂದು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಜನರ ಮಧ್ಯೆ ಒಬ್ಬರು ಶಾಸಕರ ಧ್ವನಿ ಎತ್ತಲಿಲ್ಲ ಅಂದ್ರೆ ಇಂಥ ಶಾಸಕರು ಎದಕ್ ಬೇಕು? ಇಂಥ ಶಾಸಕರು ನಮ್ಗೆ ಇಲ್ಲ ಇಲ್ಲ ಓಟ್ ಹಾಕಿಸ್ಕೊಳ್ಳೋದು ಕುಂಡ್ರದು, ಓಟ್ ಹಾಕಿಸ್ಕೊಳ್ಳೋದು ಕುಂಡ್ರು ಅಂತದಾದ್ರ ಇವ್ರ ಜನಪ್ರತಿನಿಧಿ ಅಂತ ನಾವ್ ಯಾಕೆ ಕರಿಬೇಕು? ಇವ್ರನ್ನ ಯಾಕೆ ಗುರುತಿಸಿ ನಾವು ಎಮ್ ಎಲ್ ಎ ಮಾಡಿ ಕಳಿಸ್ಬೇಕು? ಇವ್ರನ್ನ ಯಾಕೆ ಗುರುತಿಸಿ ನಾವು ಶಾಸಕರಂತೇಳಿ ಇವರಿಗೆ ನಾವೆಲ್ಲ ಥರದ ಗೌರವವನ್ನು ಕೊಡಬೇಕು? ಓಟ್ ಹಾಕಿದವ್ರಿಗೆ ಗೌರವ ಕೊಟ್ಟು ಓಟ್ ಹಾಕಿಸ್ಕೊಂಡವರು ಅವ್ರಿಗೆ ಗೌರವ ಕೊಟ್ರೆ ಇಲ್ಲೊಂದು ಮಾನವೀಯತೆ ಇರ್ತದೆ, ಇಲ್ಲೊಂದು ಅನ್ಯೋನ್ಯತೆ ಹುಡ್ತೈತಿ, ಇಲ್ಲೊಂದು ಶಾಸಕರಂತ ಅಭಿಪ್ರಾಯ ಅಭಿಮಾನನೂ ಇರ್ತೈತಿ.
ಇದೊಂದು ಈ ರೀತಿ ಆಗಲಿಕ್ಕೆ ಕಾರಣೀಕರ್ತರು ಬಹುಶಃ ಇದಕ್ಕೆ ಶಾಸಕರು, ಈ ಭಾಗದ ಶಾಸಕರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತದೆ. ಏನು ಅವರು ಈ ಅಧಿಕಾರವನ್ನು ವಹಿಸ್ಕೊಳ್ಳೋಕ್ಕಿಂತ ಪೂರ್ವದಲ್ಲಿ, ಎಮ್ ಎಲ್ ಎ ಆಗೋದಕ್ಕೆ ಪೂರ್ವದಲ್ಲಿ ನಾನು ಬಡವರ ಪರವಾಗಿರ್ತೇನೆ, ಬಡವರ ಹಿತವನ್ನು ರಕ್ಷಿಸ್ತೇನೆ, ಬಡವರಿಗೆ ಒಂದು ಆಶ್ರಯವನ್ನು ಕಟ್ಕೊಡ್ತೀನಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ದೇವರಹಿಪ್ಪರಗಿ ಶಾಸಕರಾದವರು. ಆದರೆ ಏಕಾಏಕಿ ತಮ್ಮೂರಿನಲ್ಲೇ ತಮ್ಮ ಊರಿನಲ್ಲೇ ಇರ್ತಕ್ಕಂಥ ಒಂದು ಬಡವರ ಮನೆಗಳನ್ನು ಧ್ವಂಸ ಮಾಡ್ತಾರೆ ಅಂತಂದ್ರೆ ಈ ಕ್ಷೇತ್ರಕ್ಕೆ ನ್ಯಾಯ ಕೊಡ್ತಾರೆ ಅಂತಕ್ಕಂಥದ್ದನ್ನ ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿದೆ.
ಕೇವಲ ತಮ್ಮ ಸ್ವಾರ್ಥಕ್ಕಾಗಿ. ಯಾಕಪ್ಪ ಅಂತಂದ್ರೆ ರೋಡ ಕುದುರೆ ಸಾಲೋಡಿ ಸಿಂಗಾಪುರ್ ಮಾಡಲಿ, ಅವ್ರ ಶಾಸಕರು ಬ್ಯಾಡ ಅನ್ನೋದಿಲ್ಲ. ತಾವೇ ಬೆಂಗಳೂರಿಗೆ ಹೋಗ್ತಿರ್ತಾರ, ತಂಗಡಿಗೆ ಹೋಗೋ ಹೊತ್ನಾಗ ಅಲ್ಲಿ ನೋಡ್ಲಿ ಎನ್ ಎಚ್ ಅದ, ಬೇಕಾದ್ರೆ ಹುನಗುಂದಕ್ಕೆ ಇದು ಮುದ್ದೇಬಾಳದಿಂದ ಡಬಲ್ ರೋಡ್ ಅದ, ಮುಂದೆ ತಂಗಡಿಗೆ ಹೋಗೋಣ ಒಂದೇ ಬಸ್ ಹೋಗ್ತದ. ಕಡೆಗೆ ಬಿಜಾಪುರಕ್ಕೆ ಹೋಗ್ಲಿ, ಅಂಜುಮನ್ ಕಾಲೇಜ್ದಿಂದ ಮರಾಠಿ ವಿದ್ಯಾಲಯದ ಮುಂದೆ ಹೋದ್ರೆ ಒಂದೇ ಬಸ್ ಹೋಗ್ತದ. ಅದು ಬಿಟ್ಟು ಕುದುರೆ ಸಾಲೋಡಿಗೆಯಲ್ಲಿ ಬಡವರು ಎರಡೆರಡು ಅಂತಸ್ತಿನ ಮನೆಗಳು ಫೈನಾನ್ಸ್ನಿಂದ ಬ್ಯಾಂಕುಗಳ ಮೂಲಕ ಸಾಲ ತೆಗೆದುಕೊಂಡು ಬಂದು ಇನ್ನ ಸಾಲ ಕಟ್ಟಿಲ್ಲ, ಕಷ್ಟಪಟ್ಟ ದುಡಿದು ಗಂಡ ಹೆಂಡತಿ ಮಕ್ಕಳು ಕೂಡ್ಕೊಂಡು ದುಡಿದು ಏನಪ್ಪಾ ಅಂತಂದ್ರೆ ಮನೆ ಕಟ್ಟಿರ್ತದೆ ಅಂತಂದ್ರೆ ಮನೆ ಕೆಡುವುದಪ್ಪ ಅಂತಂದ್ರೆ ಇದು ಯಾವ ನ್ಯಾಯ? ಅದಲ್ಲದೆ.
ಜಲ್ದಿ ಆಗ್ತದ ಅಷ್ಟು ಮಾಡಿಕೊಡ್ಬೇಕಾಗ್ತದೆ. ಇದಾಗ್ಲಿಲ್ಲ ಅಂದ್ರೆ ಇನ್ನೂ ಉಗ್ರ ಹೋರಾಟ ಮಾಡ್ತೇವೆ. ಇದರಲ್ಲಿ ಎಲ್ಲೆಲ್ಲಿ ಏನೇನು ಲೋಪದೋಷ ಇದಾವೋ ನಾವೆಲ್ಲ ನಾವು ಅದನ್ನ ನಾವು ಅಡ್ಡಾಡಿ ನೋಡಿದಾಗ ಒಂದೇ ಮಾತು, ಅಲ್ಲಿ ರಸ್ತೆನೇ ಇಲ್ಲ. ಇವರು ಹೊಡೆಯುವಂಥ ಅಧಿಕಾರ ಯಾರು ಕೊಟ್ಟರು ಇವರಿಗೆ? ಡಿ ಸಿ ಅವ್ರ ಪರ್ಮಿಷನ್ ಇರಲಿ, ಇವ್ರು ಹೊಡಿಬಾರ್ದಾಗಿತ್ತು. ಯಾರೋ ನಾಲ್ಕು ಚ ಪಂಚಾಯತಿ ಮೆಂಬರ್ಗಳು ಹೇಳ್ತಾರಂತ ಹೇಳಿ ಇವ್ರು ಬಂದು ಹೊಡೆದಾರಂದ್ರೆ ಇದು ಎಂಥ ಹಾಸ್ಯಾಸ್ಪದ, ಇದು ಎಂಥ ಸ್ಮಾರಕಗಳು ಹೊಡೆದ್ರು.
ಅಂಬೇಡ್ಕರ್ ಭವನ ಹೊಡೆದ್ರು, ಹೇಮರೆಡ್ಡಿ ಮಲ್ಲಮ್ಮ ವೃತ್ತ ಹೊಡೆದ್ರು, ಸಂಗೊಳ್ಳಿ ರಾಯಣ್ಣ ವೃತ್ತ ಹೊಡೆದ್ರು, ಮುಂದೆ ಭವನಗಳು ಹೊಡೆದ್ರು, ದರ್ಗಾಗಳು ಹೊಡೆದ್ರು. ದರ್ಗಾ ಯಾವಾಗಿನ ಕಾಲಿನ ದರ್ಗಾ, ಅಲ್ಲಿ ಯಾವುದು ಫಾರೆಸ್ಟ್ ಕ್ಲಿಯರೆನ್ಸ್ ಇಲ್ಲದೆ ಎಲ್ಲ ಗಿಡಗಳು ಮರಗಳು ಅವಾಗಿಂದ ನೂರಾರು ವರ್ಷಗಟ್ಟಲೆ ಇರುವ ಒಂದು ನೆರಳು ಕೊಡುವಂಥ ಗಿಡಗಳು ಇವತ್ತೆಲ್ಲ ನೆಲಸಮ ಮಾಡಿದ್ದಾರೆ. ದಯವಿಟ್ಟು ಭಾಳ ಜನ ಇವತ್ತು ನೋಡಿದ್ರು ಇಲ್ಲೋ, ನಮ್ಮ ಊರಿಗೆ ಒಂದು ರೌಂಡ್ ಹಾಕಿ ಬರ್ರಿ ನೋಡ್ರಿ. ಹಾಂ, ಅಲ್ಲಿ ಅಡ್ಡಾಡಿದ್ರೆ ನಿಮ್ಗೆಲ್ಲ ತಿಳಿತದೆ. ಸುಮಾರು ಎರಡು ತಿಂಗಳಾಯ್ತು ಆ ಹೆಣ್ಮಕ್ಳು ಮಳೆಯಲ್ಲಿದಾರೆ. ಮಳೆಯಲ್ಲಿ ನೀವು ನೋಡಿದ್ರೆ ಆ ಮನೆಗಳು ಬಾಕ್ಲಿಲ್ಲ, ಎಲ್ಲ ಮನೆಗಳು ಸೋರ್ಲಾಕತ್ತಾವು, ಮಕ್ಕಳಿಗೆ ಇರ್ಲಾಕ ಜಾಗಿಲ್ಲ, ನೀರಾಗೆ ಮಕ್ಕೊಂಡಾರ, ಕಾಟ ಹಾಕೊಂಡು ಅಲ್ಲಿ ತೆಳಗ್ ಮಕ್ಕೊಂಡಾರ, ಮ್ಯಾಗ ಏನೂ ಇಲ್ಲ, ಛತ್ತಿಲ್ಲ. ಇದು ಯಾರೇ ಇರಲಿ, ಯಾವುದೇ ಪಾರ್ಟಿ ಇರಲಿ, ಯಾವುದೇ ಇರಲಿ, ಜೆ ಡಿ ಎಸ್ ಇರಲಿ, ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಅನ್ಯಾಯ ಆಗ್ಯದ ಅಂತಂದ್ರೆ ಎಲ್ಲರೂ ನಮ್ಗೆ ಇವತ್ತು ಅದನ್ನು ನಾವು ಹೋರಾಟ ಮೂಲಕ ಅದನ್ನು ನಾವು ಪ್ರತಿಭಟಿಸ್ಬೇಕಾಗ್ತದೆ. ಇದು ಆದಷ್ಟು ಬೇಗ ಶರಣಪ್ಪಣ್ಣವರು, ನಾವು ಇನ್ನೂ ಇದು ಬಿಡುವುದಿಲ್ಲ, ಇದು ಇದು ಅಷ್ಟು ಸರಳವಾಗಿ ಬಿಡುವುದಿಲ್ಲ. ನಾವು ಮುಖ್ಯಮಂತ್ರಿಗೂ ಕೂಡ ಆಲ್ಮಟ್ಟಿಯವ್ರು ಬಂದಿದ್ರು, ಅದು ಸುಮ್ಮ ಒಂದು ಅರ್ಜಿ ಕೊಟ್ಟಿದ್ದೀವಿ ಅವ್ರ ಕಡೆಯಿಂದ ಎನ್ಕ್ವೈರಿ. ಇನ್ನೂ ಅವ್ರಿಗೆ ಪೂರಾ ಇದು ಗಮನಕ್ಕೆ ಬಂದಿಲ್ಲ. ಇದು ಇದನ್ನು ನಾವು ಎಲ್ಲಿವರೆಗೂ ಹೋದ್ ಇದು ಸುಮ್ಮನೆ ಇಷ್ಟರೊಳಗೆ ಮುಗೀತು ಅಂದ್ರೆ ಚಲೋ ಅದು. ಇದು ಇರಲಿಲ್ಲ ಅಂದ್ರೆ ಇದನ್ನು ನಾವು ದಂಡಿಗೆ ಹಚ್ಚುತನ ಒಟ್ಟು ಬಿಡೋದೇ ಇಲ್ಲ. ಇವ್ರು ಏನೇನು ಅಧಿಕಾರಿಗಳು ಹತ್ತಿರಲ್ಲ, ಇವ್ರಿಗೆ ಎಲ್ಲೆಲ್ಲಿ.